ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಾವು ಎಲ್ಲರೂ ಪರಮಾತ್ಮನ ಅನುಗ್ರಹವನ್ನು ಬಯಸುತ್ತೇವೆ. ಅವನ ಅನುಗ್ರಹ ನಮ್ಮ ಮೇಲೆ ಆಗಬೇಕೆಂದರೆ ನಾವು ಚಾತುರ್ಮಾಸದಲ್ಲಿ ಯಾವುದೇ ವ್ರತವನ್ನು ಮಾಡಿದರೂ ಭಕ್ತಿಯಿಂದ ಮಾಡಬೇಕು. ಚಾತುರ್ಮಾಸದಲ್ಲಿ ಪ್ರತಿಯೊಂದು ದಿನಕ್ಕೂ ಮಹತ್ವವಿದೆ. ಯಾವ ದಿನದಲ್ಲಿ ನಾವು ಉಪವಾಸ ಮಾಡಿದರೂ ಏಕಾದಶಿ ಉಪವಾಸಕ್ಕಿಂತ 10 ಪಟ್ಟು ಅಧಿಕ ಫಲ ದೊರೆಯುತ್ತದೆ. ಅದರಂತೆ ಚಾತುರ್ಮಾಸದಲ್ಲಿ ಭಾಗವತ ಪುರಾಣವನ್ನು ಕೇಳುವುದು, ಹೇಳುವುದು ತುಂಬ ಫಲದಾಯಕವಾಗಿದೆ. ಚಾತುರ್ಮಾಸದಲ್ಲಿ ಮಾಡಬೇಕಾದ ಕೆಲವು ಸುಲಭ ದಾನಗಳು ಹಾಗೂ ಅವುಗಳ ಫಲವನ್ನು ಈಗ ನೋಡೋಣ. ಎಲ್ಲ ದಾನಗಳಲ್ಲಿ ಅನ್ನದಾನ ಬಹಳ ಶ್ರೇಷ್ಠವಾಗಿದೆ. ಏಕೆಂದರೆ ಅನ್ನದಾನದಿಂದ ಮನುಷ್ಯನು ತೃಪ್ತಿಯಾಗಿ ಅವನಿಗೆ ಊಟಕ್ಕೆ ಹಾಕಿದಾಗ ಹೊಟ್ಟೆ ತುಂಬಿದ ನಂತರ ಸಾಕು ಸಾಕು ಎಂದು ತೃಪ್ತಿಯಾಗುತ್ತಾನೆ. ಅದಕ್ಕೆ ಅನ್ನದಾನವು ಬಹಳ ಶ್ರೇಷ್ಠವಾದದ್ದು. ಘೃತದಾನ, ಈ ದಾನ ಮಾಡಿದರೆ ದೇವತೆಗಳು ಸ್ವರ್ಗಲೋಕದಲ್ಲಿ ಅಮೃತಪಾನವನ್ನು ಮಾಡಿಸುತ್ತಾರೆ. ಅಕ್ಕಿ ದಾನ, ಈ ದಾನದಿಂದ ನಮಗೆ ಸ್ವರ್ಗಲೋಕವು ಪ್ರಾಪ್ತಿಯಾಗುತ್ತದೆ. ತಾಂಬೂಲ ದಾನ, ಈ ದಾನದಿಂದ ನಮಗೆ ಅನಂತ ಭೋಗಗಳು ಸಿಗುತ್ತವೆ. ಫಲದಾನ, ಫಲದಾನದಿಂದ ನಮಗೆ ಇಷ್ಟ ಸಿದ್ಧಿಯಾಗುತ್ತದೆ. ಬಹುಬೀಜ ಫಲದಾನ ಅಂದರೆ ಬಹುಬೀಜಗಳಿರುವ ದಾಳಿಂಬೆ, ಪೇರಲ, ಸೇಬು, ಅಂಜೂರು ಹಣ್ಣು ಇತ್ಯಾದಿಗಳನ್ನು ದಾನ ಮಾಡಿದರೆ ಸಂತತಿ ಅಭಿವೃದ್ಧಿಯಾಗುತ್ತದೆ. ಬೆಳ್ಳಿ ದಾನ, ಬೆಳ್ಳಿ ದಾನ ಮಾಡುವುದರಿಂದ ಜನ್ಮಾಂತರದಲ್ಲಿ ಸುಂದರವಾದ ಹೆಂಡತಿ ದೊರೆಯುತ್ತಾಳೆ. ವಿದ್ಯಾದಾನ, ವಿದ್ಯಾದಾನವು ಬಹಳ ಶ್ರೇಷ್ಠವಾದುದು. ವಿದ್ಯಾದಾನ ಮಾಡುವುದರಿಂದ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ವಿದ್ಯಾರ್ಥಿಗಳಿಗೆ ಪುಸ್ತಕ ದಾನ ಮಾಡಿದರೆ ಒಳ್ಳೆಯ ಜ್ಞಾನವು ಪ್ರಾಪ್ತಿಯಾಗುತ್ತದೆ. ಹಾಗೂ ಆಷಾಢ ಮಾಸದಲ್ಲಿ ಆಷಾಢ ಶುದ್ಧ ಸಪ್ತಮಿಯಂದು ನಾವು ಸೂರ್ಯನ ಆರಾಧನೆಯನ್ನು ಮಾಡಿದರೆ ನಮಗೆ ಆರೋಗ್ಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಅದರಂತೆ ಆಷಾಢ ಶುದ್ಧ ಷಷ್ಠಿ ದಿನ ನಾಗರಾಜನ ಆರಾಧನೆ ಮಾಡಿದರೆ ಸರ್ವ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿಯೋಣ.